ನಮಸ್ಕಾರ.
ಸರ್ ನಮಸ್ಕಾರ. ಸೊ ನಮ್ಮ ಪ್ರಾಡಕ್ಟ್ ಬಂದು ನೀರಾಸಿಪ್ ಅಂತ ಸರ್. ಇದು ಯಾವುದೇ ತರ ಆಲ್ಕೋಹಾಲ್ ಕಂಟೆಂಟ್ ಇರಲ್ಲ. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಕಂಟೆಂಟ್ ಇರುತ್ತೆ. ಇದು ಯಾವುದೇ ತರ ಫಾರ್ಮೆಟೇಷನ್ ಆಗಿರಲ್ಲ. ಯಾಕಂದ್ರೆ ಪ್ರಿಸರ್ವೇಟಿವ್ ಎಲ್ಲ ಮೇಂಟೈನ್ ಮಾಡಿರ್ತೀವಿ, ಫಾರ್ಮೆಟೇಷನ್ ಆಗ ಕೊಡಲ್ಲ ಸರ್. ಇದು ಇದು ಎಂಟೈರ್ ಕರ್ನಾಟಕದಲ್ಲಿ ಫ್ರಾಂಚೈಸಿಗಳಿದೆ ಸರ್. ಇದು ಇವಾಗೂ ಫ್ರಾಂಚೈಸಿಗಳಿಗೆ ಅವಲಂಬಿತ ಇದೆ ಸರ್ ನಮ್ಮ ಕಂಪ್ನಿಯಿಂದ. ಸೊ ಇದು ಕುಡಿಯೋದ್ರಿಂದ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಇದೆ ಸರ್. ನಮ್ಮ ಹತ್ರ ಇದೆಲ್ಲ ಸ್ಟಿಕ್ ಇದು ಇದೆ, ಪಾಂಪ್ಲೆಟ್ಸ್ ಇರುತ್ತೆ. ಗೂಗಲ್ ಮಾಡಿ, ನಾವು ಎಲ್ಲಾ ತರದ ಎಲ್ಲಾ ಕ್ಷೇತ್ರದಲ್ಲಿ ಸಿಗ್ತೀವಿ ನಿಮ್ಗೆ. ಗೂಗಲ್, ಇನ್ಸ್ಟಾಗ್ರಾಮ್, ವಾಟ್ಸಪ್, ಫೇಸ್ಬುಕ್ ಎಲ್ಲಾ ತರದಲ್ಲೇ ಸಿಗ್ತೀವಿ ಸರ್ ನಾವು ನಿಮ್ಗೆ.
ಸೊ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳಿ.
ಹೆಲ್ತ್ ಬೆನಿಫಿಟ್ಗೋಸ್ಕರನೇ ಮಾಡಿದ್ ಸರ್. ಇವಾಗ ಎಲ್ಲರಿಗೂ ನೀರಾನ ಕೆಟ್ಟ ಸಂದೇಶ ಹೋಗ್ತಿದೆ ಸರ್. ನೀರಾನ ಎಂದ ಅನ್ಕೊಂತಾರೆ. ನೀರಾಗು ಎಂಡಾಗಿರೋ ಡಿಫ್ರೆನ್ಸ್ ಹೋಗ್ಲಾಡ್ಸಕ್ಕೆ ನಾವು ತಂದಿದ್ದು ಸರ್. ಸೊ ಎಲ್ಲಾರು ನೀರ್ ಅನ್ಕೊಂಡ್ಬಿಟ್ರೆ ವೈಟು ಕಲರ್ ಚೇಂಜಸ್ ಮತ್ ಬರುತ್ತೆ ಅದು ಬರುತ್ತೆ ಅನ್ನತ್ತಾರೆ. ಸೊ ಇದು ನೀರ ಕುಡಿಯೋದ್ರಿಂದ ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ ಇರುತ್ತೆ ಸರ್. ಇದು
ಸೊ ಇದು ನಿಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಯಾವ ಕಡೆ?
ಮ್ಯಾನುಫ್ಯಾಕ್ಚ ಸರ್
ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಎಲ್ಲಿದೆ?
ತುಮಕೂರು ಕುಣಿಗಾಲಲ್ಲಿ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಬೆಂಗಳೂರಲ್ಲಿ ಆಫೀಸ್ ಬಂದು ಕೆಂಗೇರಿಲಿ ಇದೆ.
ಓಕೆ.
ಸೊ ನೀವು ಗೂಗಲ್ ಅಲ್ಲಿ ಎಲ್ಲಾ ಸ- ಎಲ್ಲಾ ತರದಿಂದ ಸರ್ಚ್ ಮಾಡಿದ್ರೆ ಸಿಗುತ್ತೆ ಸರ್.
ಸೊ ಎಷ್ಟು ದಿನ ಪ್ರಿಸರ್ವ್ ಮಾಡ್ಬೋದು sir?
Sir four to five days preserve ಮಾಡ್ಬೋದು ಸರ್.
ಓಕೆ.
ಅಷ್ಟೇ ನ್ಯಾಚುರಲ್ ಪ್ರಾಡಕ್ಟ್ ಗ್ಯಾರಂಟಿ ಕೊಡೋದು ನಾವು.
ಸೆಲ್ಫ್ ಲೈಫ್ ಬಂದ್ಬಿಟ್ಟು four to five days.
ಹಾ Four to five days ಇಡ್ಬೋದು. ಟೆಂಪರೇಚರ್ ಮೇಂಟೈನ್ ಮಾಡಿದ್ರೆ ಫೋರ್ ಟು ಫೈವ್ ಡೇಸ್ ಇಡ್ಬೋದು ಸರ್.
ಫ್ರಿಜ್ಜಲ್ಲಿ ಇಟ್ಟರೆ ಎಷ್ಟು ದಿನ ಇರ್ಬೋದು?
ಫ್ರಿಜ್ ಅಲ್ಲಿ ಕಂಟಿನ್ಯೂ ನಿಂದ್ರಲಾರ್ದಂಗೆ ಇಟ್ರೆ ನೀವು ಫಿಫ್ಟೀನ್ ಡೇಸ್ ವರೆಗೂ ಕ್ಯಾರಿ ಮಾಡ್ಬೋದು.
ಹ್ಞೂ. ಸೊ ಒಂದು ಲೀಟರ್ಗೆ ಎಷ್ಟು ಚಾರ್ಜ್ ಮಾಡ್ತೀವಿ?
ಸರ್ ಒನ್ ಲೀಟರ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀವಿ ಸರ್.
ಒಂದು ಲೀಟರ್ಗೆ three hundred rupees charge.
ನಮ್ಮ ಹತ್ರ ಗೌರ್ಮೆಂಟ್ ಅಪ್ರೂವ್ಡ್ ಲೈಸೆನ್ಸ್ ಇದೆ ಸರ್, ಹಾಗೆ ಮಾಡ್ತಾ ಇಲ್ಲ.
Okay okay fine. Con
sir ಇದು ನ್ಯಾಚುರಲ್ ಶುಗರ್ ಸರ್. ಏನಂದ್ರೆ ಇದು ಐಸಲ್ಲಿ ಮೇಂಟೈನ್ ಮಾಡ್ತೀವಲ್ವಾ, ಸೊ ಅದೇ ಶುಗರ್ನೆಸ್ ಇರುತ್ತೆ. ಅದು ಶುಗರ್ನೆಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ನೀವು ಹೊರಗಡೆ ತೆಗ್ದಿಡೋಣ ಏನಾಗುತ್ತೆ, ಆಟೋಮೆಟಿಕ್ ಅದ್ರ ರೇಂಜ್ ಗೊತ್ತಾಗುತ್ತೆ. ಹಂಗೂ ಟೆಸ್ಟ್ ಮಾಡೋದಿತ್ತಂದ್ರೆ ಇದನ್ನ ಸ್ವಲ್ಪ ಕುಡೀರಿ, ಮನೆಗೆ ತಗೊಂಡು ಹೋಗುವಾಗ ನೋಡಿ ಅದು ಕಲರ್ ಚೇಂಜಸ್, ಟೇಸ್ಟ್ ಚೇಂಜಸ್ ಎಷ್ಟು ಚೇಂಜ್ ಆಗುತ್ತೆ ಅಂತ. Two minus two degree Celsius fridge ಅಲ್ಲಿ ಮೈನಸ್ ಇದು ಸೊ ಫ್ರೀಸರ್ ಅಲ್ಲಿ ಇಟ್ಬಿಡುವುದು. ಹಾ, ನಾರ್ಮಲ್ ಇರೋಂಗಿಲ್ಲ, ಟೂ ಡಿಗ್ರಿಯಲ್ಲಿ ಮೇಂಟೈನ್ ಮಾಡ್ಬೇಕು ಸರ್.
ಸರ್ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನಮ್ಮ ಆಫೀಸ್ ನಂಬರ್ ಹೇಳ್ತೀನಿ ನೋಡಿ, ಇಲ್ಲಿದೆ ನೋಡಿ ಸರ್. ಇದು sir number, office number but nine four eight three four six one nine zero nine sir.
So ಅದಕ್ಕೆ ಫೋನ್ ಮಾಡಿ ನಾವು ಆರ್ಡರ್ ಪ್ಲೇಸ್ ಮಾಡ್ಬೋದಾ?
ಮಾಡ್ಬೋದು ಸರ್. ಗುಗ್ ಇದು ಬೆಂಗಳೂರಲ್ಲಿ ಆದ್ರೆ ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಕಡೆ ಇದೆ. ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಇದೆ ಸರ್ ನಮ್ದು ನೀರಾಸಿಪ್ ಅಂತೇಳಿ. ದಾ ಕಲಬುರಗಿ, ರಾಯಚೂರು, ಜೇವರ್ಗಿ, ಹಗರಿಬೊಮ್ಮನಹಳ್ಳಿ ಈ ಕಡೆ ಬಂದ್ರೆ ಎಲ್ಲಾ ಕಡೆ ಸಿಗುತ್ತೆ ಸರ್ ನಿಮ್ಗೆ. ಗೂಗಲ್ ಅಲ್ಲಿ ಹಾಕೊಂಡ್ರೆ ಎಲ್ಲಾ ಕಡೆ ಸಿಗುತ್ತೆ sir. Thank you sir, thank you.